ಅಯ್ಯೋ, ಎಷ್ಟು ಸಂತೋಷ ಆಗ್ತಿದೆ ಅಂದರೆ ಅಷ್ಟೊಂದು ಸಂತೋಷ ಆಗ್ತಾ ಇದೆ, ಹಿಡಿಸಲಾರದಷ್ಟು ಸಂತೋಷ ಅಂತ ಹೇಳ್ತಾ ಇಲ್ಲ, ಹಾಗಾಗ್ತಾ ಇದೆ. ಆ ಹುಡುಗ ಹುಡುಗಿ ಇಬ್ಬರೂ ಅವರ ದಾಂಪತ್ಯ ಜೀವನ ತುಂಬ ಸುಖವಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಜೋಡಿ ಕೂಡ ಅಷ್ಟೇ ಎಷ್ಟು ಮುದ್ದಾಗಿದ್ದಾರೆ ಅಂತಂತಂದರೆ ನಮ್ಮ ದೃಷ್ಟಿನೇ ಆಗುತ್ತೆ. ನಿಮ್ಮೆಲ್ಲರ ಹಾರೈಕೆ ಆ ಮಕ್ಕಳ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ಮತ್ತು ಈಗ ವೈವಾಹಿಕ ಜೀವನಕ್ಕೆ ಗೆಳೆಯ ಕಾಲಿಡ್ತಾ ಇದ್ದಾರೆ.
ಅವರು ಬರಬೇಕಿತ್ತು ನಮ್ಮ ಇದಕ್ಕೆ. ಸೊ ಬಟ್ ಅವ್ರ ಮೆಹಂದಿ ಇತ್ತು ಅವತ್ತೇ, ಸೇಮ್ ನಮ್ಮದು ಶಾಸ್ತ್ರ ಇತ್ತು. And I wish Taruna and Sonal ಇಬ್ರಿಗೂ. ಸೊ ಇಬ್ಬರು ತುಂಬ, ಅಂದರೆ ತರುಣನೂ ನಂಗೆ ತುಂಬ ಆತ್ಮೀಯ ಆ್ಯಂಡ್ ಸೋನಾಲ್ ಜೊತೆನೂ ನಾನು ತುಂಬ ಕೆಲಸ ಮಾಡಿದ್ದೀನಿ. ಸೊ ಇಬ್ಬರಿಗೂ ಒಳ್ಳೇದಾಗಲಿ. ಒಂದು ಒಳ್ಳೆ ಜೋಡಿ. ತುಂಬ ತರುಣ ತುಂಬ ಒಂದು ಹಾರ್ಟ್ಲಿ ತುಂಬ ಒಳ್ಳೆ ಒಂದು ಮನುಷ್ಯ. ಆ್ಯಂಡ್ ಸೋನಾಲ್ ಕೂಡ ಒಂದು ಹೇಗೆ ಅಂದರೆ ತುಂಬ ಫ್ರೆಂಡ್ಲಿ, ತುಂಬ ಲೈವ್ಲಿಯಾಗಿ, ತುಂಬ ಎನರ್ಜಿಯಾಗಿರೋಂಥ ಒಂದು ಹುಡುಗಿ. ಸೊ ಇಬ್ಬರಿಗೂ ಹೊಸ ಹೆಜ್ಜೆ ಇಡ್ತಿದ್ದಾರೆ, ಇಬ್ಬರಿಗೂ ಒಳ್ಳೇದಾಗಲಿ. Thank you so much.
Tharun Sonal ವೈವಾಹಿಕ ಜೀವನ ಕಾಲಿಡ್ತಾ ಇದ್ದಾರೆ, ನಿಮ್ದೊಂದು ಶುಭ ಹಾರೈಕೆ.
ತರುಣ್ ಅವ್ರು ತುಂಬ ವರ್ಷದಿಂದ ಪರಿಚಯ, very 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 good friend ನನಗೆ. ಆ್ಯಂಡ್ ಸೋನಲ್ ಅವ್ರಿಗೆ, ತರುಣ್ ಅವ್ರಿಗೆ ನನ್ನ ಕಡೆಯಿಂದ ಶುಭಾಶಯಗಳು. ಹ್ಯಾಪಿ ವೆಡ್ಡಿಂಗ್ ಆ್ಯಂಡ್ ಒಳ್ಳೇದಾಗಲಿ ಇಬ್ರಿಗೂ. ಚೆನ್ನಾಗಿ ಕಾಣಿಸ್ತಾರೆ ಇಬ್ಬರು ಜೊತೆಗೆ, ಕ್ಯೂಟಾಗಿ ಮುದ್ದಾಗಿ ಕಾಣಿಸ್ತಾರೆ, ಚೆನ್ನಾಗಿ ಒಳ್ಳೇದಾಗಲಿ.
ಸೋನಲ್ ಅವರ ಒಂದು ಆಮ್, ವಿವಾಹ ಒಂದು ಪ್ರಾರಂಭಕ್ಕೆ ನನ್ನ ಒಂದು ಬೆಸ್ಟ್ ವಿಶಸ್, ಕಂಗ್ರ್ಯಾಚುಲೇಷನ್ಸ್. ತರುಣ್ ಸರ್ಗೆ. ಒಂದು ಒಂದು ಎಲಿಜಿಬಲ್ ಬ್ಯಾಚುಲರ್ ಡೈರೆಕ್ಟರ್ ಇದ್ರು ಇಷ್ಟು ದಿನ, ಇವಾಗ ಒಂದು ಒಳ್ಳೆ ಮುದ್ದಾದ ಹುಡುಗಿ ಸಿಕ್ಕಿದ್ದಾರೆ, ನಮ್ಮ ಕನ್ನಡದ ನಟಿ ಸೋನಲ್ ಅವರು. ಸೊ ತುಂಬ ಖುಷಿ ಆಗುತ್ತೆ. All the very best and congratulations to both of them. Thank you.